ನಿರಂತರವಾಗಿ ಏನು ಮಲೆನಾಡು ರಕ್ಷಣಾ ಸೇನೆ ಸುಮಾರು 12 ದಿನಗಳಿಂದ ಹೋರಾಟವನ್ನು ಹಮ್ಮಿಕೊಂಡಿತ್ತು, ಆ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಹೋರಾಟಕ್ಕೆ ಇವತ್ತು ಮೇಲಧಿಕಾರಿಗಳಿರ್ಬೋದು, ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ಭ್ರಷ್ಟ RTO ಅಧಿಕಾರಿಗಳನ್ನು, ಸಕಲೇಶ್ಪುರದ ಭ್ರಷ್ಟ ಅಧಿಕಾರಿಗಳನ್ನು ಇವತ್ತು ಸಸ್ಪೆಂಡ್ ಮಾಡಿದೆ. ಇದು ಖುಷಿ ಕೊಡುವ ವಿಚಾರ. ಇದು ಮಲೆನಾಡು ರಕ್ಷಣಾ ಸೇನೆಗೆ ಸಿಕ್ಕಂತ ದೊಡ್ಡ ಜಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ನಿರಂತರವಾಗಿ ನಾವು 12 ದಿನಗಳಿಂದ ಹೋರಾಟ ಮಾಡಿದ್ವಿ. ಈ ಹೋರಾಟ ಬರೀ ಮಲೆನಾಡು ರಕ್ಷಣಾ ಸೇನೆಗೆ ಸಿಕ್ಕಂತ ಹೋರಾಟಕ್ಕೆ ಸಿಕ್ಕ ಜಯ ಅಲ್ಲ. ಯಾಕಂತ ಅಂದರೆ ಮಾಧ್ಯಮ ಮಿತ್ರರಿರ್ಬೋದು, ಪತ್ರಿಕಾ ಮಿತ್ರರಿರ್ಬೋದು, ಪ್ರತಿಯೊಬ್ಬರೂ ಸಹ ಈ ಸುದ್ದಿಯನ್ನ ಇಡೀ ರಾಜ್ಯದಾದ್ಯಂತ ಬಿತ್ತರಿಸಿದ್ದಾರೆ. ಅವರು ಸಹ ಸಹಕಾರ ಕೊಟ್ಟ ಬೆನ್ನೆಲುಬಾಗಿ ನಿಂತಿದ್ರಿಂದ ಇವತ್ತು ಈ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ನಿರಂತರವಾಗಿ ಏನು ಹೋರಾಟವನ್ನು ಹಮ್ಮಿಕೊಂಡ್ವಿ, ಇದು ನ್ಯಾಯಯುತವಾದ ಹೋರಾಟ ಆಗಿದ್ರಿಂದ ಇವತ್ತು ಪತ್ರಿಕಾ ಮಿತ್ರರು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರೂ ಸಹ ಕೈ ಜೋಡಿಸಿ ಸುದ್ದಿನ ಬಿತ್ತರಿಸಿದರು. ಎಲ್ಲ ಹೋರಾಟಗಳನ್ನು ಅಷ್ಟೇನೆ, ಏನು ನ್ಯಾಯಯುತವಾಗಿ ಹೋರಾಟವನ್ನು ಮಾಡಿದ್ರೆ ಈ ಥರದ ಬೆಂಬಲ ಸಿಗುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದನ ಹೇಳ್ತೀನಿ. ಹಾಗೆಯೇ ಮೇಲಧಿಕಾರಿಗಳಿಗೆ ನಾನು ಯಾವುದೇ ಕಾರಣಕ್ಕೂ ಧನ್ಯವಾದನ ಹೇಳಲ್ಲ. ಯಾಕಪ್ಪ ಅಂತ ಅಂದರೆ ಅವರು ಮಾಡಿರುವ ಆದೇಶದಲ್ಲಿ ಈಗಲೂ ಸಹ ನೋಡ್ಬೋದು, ಅವರಿಗೆ ಬೇರೆ ಕಡೆಗೆ ವರ್ಗಾವಣೆ ಅಂತ ಕೊಟ್ಟಿದ್ದಾರೆ, ಪನಿಷ್ಮೆಂಟ್ ವರ್ಗಾವಣೆ ಅಂತ. ಇದನ್ನು ನಾವು ಮಲೆನಾಡು ರಕ್ಷಣಾ ಸೇನೆಯವರು ಒಪ್ಪಲ್ಲ. ಇದನ್ನು ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ. ಮುಂದೆ ಈಗ ಸಿಕ್ಕಿರೋ ಜಯ ತಾತ್ಕಾಲಿಕ ಜಯ ಅಂತಲೇ ಹೇಳ್ಬೋದು. ನಾವು ಮುಂದಿನ ದಿನಗಳಲ್ಲಿ ಈ ಆರ್ಡರ್ ಕಾಪಿನ ಇಟ್ಕೊಂಡು, ಏನು ಆರ್ಡರ್ ಕಾಪಿ ಇದೆ ಆ ಆರ್ಡರ್ ಕಾಪಿನ ಇಟ್ಕೊಂಡು ನಾವು ಕೋರ್ಟ್ಗೆ ಹೋಗ್ತೀವಿ, PIL ಹಾಕ್ತೀವಿ, ಮತ್ತು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಇವರನ್ನು ಅಮಾನತ್ತೇ ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತೀವಿ. ಹಾಗೆಯೇ ಇವತ್ತು ಸಿಕ್ಕಿರುವಂಥ ಒಂದು ಹೋರಾಟಕ್ಕೆ ಜಯ ಸಿಕ್ಕಿದೆ, ಅದು ಸಹ ತಾತ್ಕಾಲಿಕ ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೂ ಸಹ ಪರವಾಗಿಲ್ಲ, ಹೋರಾಟ ನ್ಯಾಯಯುತವಾಗಿದ್ದರೆ ಈ ರೀತಿಯ ಜಯ ಸಿಗುತ್ತೆ. ಮುಂದೆ ಸಕಲೇಶ್ಪುರಕ್ಕೆ ಬರುವಂಥ ಅಧಿಕಾರಿಗಳು ಸಹ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಹಾಗೆಯೇ ಮುಂದೆ ಏನು ಇವಾಗ RTO ಕಚೇರಿಗೆ ಅಂಟಿಕೊಂಡಂತೆ ಏನಿದಾವೆ ನಮ್ಮ ಈ ಬ್ರೋಕರ್ಗಳ ಅಂಗಡಿಗಳಿದೆಯಲ್ಲ, ಆ ಅಂಗಡಿಗಳನ್ನು ತೆರವುಗೊಳಿಸಲೇಬೇಕು. ಮುಂದೆ ಬರುವಂಥ ಅಧಿಕಾರಿಗಳು ಬಂದಂಥ ಮೊದಲನೇ ಕೆಲಸನ ಅದನ್ನು ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ಈ ಹೋರಾಟಕ್ಕೆ ಕೈ ಜೋಡಿಸಿದಂಥ ನನ್ನೆಲ್ಲ ಮಲೆನಾಡು ರಕ್ಷಣಾ ಸೇನೆಯ ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಪ್ರತಿ ಒಬ್ಬರಿಗೂ ಸಹ ನಾನು ಧನ್ಯವಾದನ ತಿಳಿಸ್ತೀನಿ. ಹಾಗೆಯೇ ರೈತ ಸಂಘ ಬೇಲೂರು ಅವರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. ಹಾಗೆಯೇ ಮಾನವ ಹಕ್ಕುಗಳ ಆಯೋಗ ಬೇಲೂರು ಅವರಿಗೂ ಸಹ ಧನ್ಯವಾದನ ತಿಳಿಸ್ತೀನಿ. ವಿಶೇಷವಾಗಿ ಮತ್ತೊಮ್ಮೆ ಹೇಳ್ತೀನಿ, ಪತ್ರಿಕಾ ಮಿತ್ರರು ಹಾಗೂ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಧನ್ಯವಾದನ ಹೇಳ್ತೀನಿ. ರಾಜ್ಯ ಸರ್ಕಾರ ಒಳ್ಳೆ ನಿರ್ಧಾರವನ್ನು ತಗೊಂಡಿದೆ, ಆದರೆ ಮೇಲಧಿಕಾರಿಗಳು ತಪ್ಪು ಮಾಡಿದ್ದಾರೆ. ರಾಮಲಿಂಗ ರೆಡ್ಡಿ ಸಾಹೇಬರಿಗೂ ಸಹ ನಾನು ಧನ್ಯವಾದನ ತಿಳಿಸ್ತೀನಿ. ಯಾಕೆ ಅಂದರೆ ಒಳ್ಳೆ ನಿರ್ಧಾರನ ತಗೊಂಡಿದ್ದಾರೆ, ಆದರೆ ಮೇಲಧಿಕಾರಿಗಳು ತಪ್ಪು ಮಾಡಿದ್ದಾರೆ. ಅವರು ಇವರನ್ನ ಸಸ್ಪೆನ್ಷನ್ ಅಂತ ಹೇಳಿ, ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಬೇರೆ ಕಡೆಗೆ ಅವರಿಗೆ ಪ್ಲೇಸ್ಮೆಂಟ್ ತೋರಿಸಿದ್ದಾರೆ, ವರ್ಗಾವಣೆ ಮಾಡಿದ್ದಾರೆ. ಈ ವರ್ಗಾವಣೆಯನ್ನ ನಾನು ಖಂಡಿಸ್ತೀನಿ.
ನಾನು ಕಾನೂನು ರೀತಿಯ ಹೋರಾಟವನ್ನ ಮಲೆನಾಡು ರಕ್ಷಣಾ ಸೇನೆ ಮಾಡೇ ಮಾಡುತ್ತೆ. ಇದು ಸತ್ಯಕ್ಕೆ ಸಂದ ಜಯ. ಆದರೂ ಪರವಾಗಿಲ್ಲ, ಮುಂದಿನ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತೇಳಿ ಈ ಮುಖಾಂತರ ತಿಳಿಸ್ತೀವಿ ಸ್ನೇಹಿತರೆ. ನಮಸ್ತೆ.